ಸರ್, ಇದು ಸ್ಟಾರ್ಟಿಂಗು ಈಗ ಒಂದು 2 ವರ್ಷದ ಹಿಂದೆ ಭೂಮಿ ಮೇಲ್ಗಡೆ ಒಂದು ಕಲ್ಲು ಕಾಣ್ತಾಯಿತ್ತು. ಭೂಮಿ ವ್ಯವಸಾಯ ಮಾಡೋದಕ್ಕೆ ತೊಂದರೆ ಆಯ್ತಾಯಿತ್ತು. ಆದ್ದರಿಂದ ನಾನು ಶ್ರೀನಿವಾಸನ್ ಅವ್ರಿಗೆ, ಅವರು ಶಿಲೆ ಮಾಡೋದಕ್ಕೆ ಕಲ್ಲು ತೆಗೀತಾರೆ, ಅವ್ರಿಗೆ ಇದು ಎಷ್ಟು ಕಲ್ಲು, ನೀವು ಏನಾದ್ರು ಉಪಯೋಗ ಆದರೂ ಉಪಯೋಗಿಸ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಇದನ್ನ ಕ್ಲೀನ್ ಮಾಡಿಕೊಟ್ಬಿಡಪ್ಪ ಅಂದ್ಬಿಟ್ಟು ಹೇಳ್ದೋ. ಅವ್ರು ಆಯ್ತಣ್ಣ ನೋಡ್ತೀನಿ, ಅದನ್ನ ಕೀಳ್ಸಾಕ್ತೀನಿ ಬಿಡು ಅಂದ್ಬಿಟ್ಟು ಕೀಳಿಸ್ತಾಯಿದ್ರು. ಕೀಳಿಸ್ತಾ ಇರಬೇಕಾದ್ರೆ ಅದೇ ಟೈಮಿಗೆ ಕರೆಕ್ಟಾಗಿ ಅಯೋಧ್ಯೆಗೆ ವಿಗ್ರಹ ಮಾಡೋದಕ್ಕೆ ಅಲ್ಲಿ ಟ್ರಸ್ಟ್ನವರು ಶಿಲೆ ಹುಡುಕ್ತಾಯಿದ್ರು. ಎಲ್ಲ ಕಡೆಯೂ ಶಿಲೆ ಹುಡುಕ್ತಿದ್ದು. ಶ್ರೀನಿವಾಸ್ ಅವ್ರಿಗೂ ಫೋನ್ ಮಾಡಿ ಕೇಳೋರೆ. ಅವ್ರು ಏನು ಮಾಡಿದ್ರು, ಅಣ್ಣ ಒಂದು ಒಳ್ಳೆ ಕಲ್ಲೈತೆ ಕೃಷ್ಣ ಶಿಲೆ, ಸ್ವಲ್ಪ ಗಟ್ಟಿ ಅನಿಸುತ್ತೆ, ಬಂದು ನೋಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಟ್ರಸ್ಟ್ನವ್ರಿಗೆ ಹೇಳತ್ಲೆ ಅವರು ಇಲ್ಲಿ ಬಂದು ನೋಡ್ಬಿಟ್ಟು ಒಳ್ಳೆ ಕಲ್ಲು ಇದು ಚೆನ್ನಾಗೈತೆ ಅಂದ್ಬಿಟ್ಟು ಟೆಸ್ಟಿಗೆ ತಕೋಗಿ ಇಲ್ಲೂ ಬಂದು ಟೆಸ್ಟ್ ಮಾಡಿ ಆಗ ಸೆಲೆಕ್ಟ್ ಮಾಡಿದ್ರು. ಸೆಲೆಕ್ಟ್ ಮಾಡಿದಾಗ ನಮ್ಗೆ ಶ್ರೀನಿವಾಸು ನಮ್ಗೆ ವಿಚಾರ ಮುಟ್ಸೋರು, ಅಣ್ಣ ನಿಮ್ಮ ಜಮೀನಲ್ಲಿ ಕಲ್ಲು ತೆಗ್ದಿದ್ವಲ್ಲ ಅದು ಒಳ್ಳೆ ಉಪಯೋಗ ಆಯ್ತದ ಅಂತ ಅಂದ್ಬಿಟ್ಟು ಅಯೋಧ್ಯೆಗೆ ತಕೋಯ್ತವ್ರೆ ಕಾರಣ ಬಂದು ನೋಡಿ ಅಂತಂದರು. ಆಗ ನಾವು ನಮ್ಮ ಗ್ರಾಮದವರು, ನಮ್ಮ ಮನೆಯವರು ಅವರೆಲ್ಲ ಬಂದು ನೋಡಿ, ಏನೋ ಅಲ್ಲಿಗೆ ಹೋಯ್ತದಲ್ಲ, ದೇವ್ರ ಇಚ್ಛೆ ಇರ್ಬೇಕು. ಆಮೇಲೆ ನಮ್ಮ ತಂದೆ ಭಾಳ ರಾಮನ ಭಕ್ತರು, ಹಂಗಾಗಿ ಬಂದು ಹೋಗುವಾಗಲೇ ಪೂಜೆ ಮಾಡಿ ಕಳಿಸ್ತೋ. ಇಲ್ಲಿಂದ ಪೂಜೆ ಮಾಡ್ಕೊಂಡು ಹೋದ ಒಂದು ವರ್ಷದ ಮೇಲೆ ಅಲ್ಲಿ ವಿಗ್ರಹ ಮಾಡೋ ಟೈಮಲ್ಲಿ ಸೆಲೆಕ್ಟ್ ಆಯಿತು ಅಂತಂತಲೂ ವಿಚಾರ ಗೊತ್ತಾದ್ಮೇಲೆ ನಮಗೆ ಭಾಳ ಖುಷಿ ಆಯಿತು. ಆಗ ವಿಗ್ರಹನೂ ಸೆಲೆಕ್ಟ್ ಆಯಿತು. ಅಲ್ಲಿ ಪೂಜೆ ದಿನವೇ ನಮ್ಮ ಮೈಸೂರು ತಾಲೂಕಿನಲ್ಲಿ GT ದೇವೇಗೌಡರಿಗೆ ವಿಚಾರ ಮುಟ್ಟಿದಾಗ, ಓ ನಮ್ಮ ಕ್ಷೇತ್ರದ್ದು, ನಮ್ಮ ಇಲ್ಲಿ ಇಂದ ಹೋಗೋದ ಅಂದಮೇಲೆ ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ಪೂಜೆ ಮಾಡಿಸುವ, ಒಂದು ದೇವಾಲಯನೂ ಮಾಡುವ ಅಂತ ಅಂದ್ಬಿಟ್ಟು ಇಲ್ಲಿಗೂ ಒಂದು 22ನೇ ತಾರೀಕು ಅಂದರೆ 2023ರಲ್ಲಿ ಜನವರಿ ತಿಂಗಳಲ್ಲಿ ಪೂಜೆ ಮಾಡಿದ್ರು ಸರ್. ಒಂದು ದೇವಾಲಯನೇ ಮಾಡುವ ಅಂದ್ಬಿಟ್ಟು ಎಲ್ಲ ನಮ್ಮ ಗ್ರಾಮದವರು, ಅಕ್ಕಪಕ್ಕದ ಗುಜ್ಜೆಗುಂಡ್ಪುರದವರು, ಇಡೀ ಹೋಬ್ಳಿಯವರೆಲ್ಲ ಸೇರ್ಕೊಂಡು ಎಲ್ಲ ಬಂದು ವಿಜೃಂಭಣೆಯಿಂದ ಒಂದು ಪೂಜೆ ಮಾಡಿ ದೇವಾಲಯನೇ ಮಾಡುವ, ಇದೊಂದು ದಕ್ಷಿಣ ಅಯೋಧ್ಯೆಯ ರೀತಿ ಮಾಡುವ ಅಂತಂದ್ಬಿಟ್ಟು ಪ್ರಯತ್ನ ಮಾಡಿ ಪೂಜೆ ಮಾಡಿ ಎಲ್ಲ ಗ್ರ್ಯಾಂಡಾಗಿ ಆಯಿತು. ಆದಮೇಲೆ ಯಾವುದೋ ಕಾರಣಾಂತರದಿಂದ ಸ್ವಲ್ಪ ಒಂದು ವರ್ಷ ತಡ ಆಯಿತು. ಹಂಗಾದ್ಮೇಲೆ ನಾವೇನು ಮಾಡ್ದೋ, ನಮ್ಮ ಮನೆಯವರೇ ಸೇರ್ಕೊಂಡು ಇನ್ನು ಎಲ್ಲ ಗಿಡ ಗಂಟೆಲ್ಲ ಬೆಳ್ಕೊಂಡು ಪೂಜೆ ಮಾಡಿದ್ದೀವಿ. ಇದನ್ನ ಹಂಗೆ ಬಿಡೋದು ಬೇಡ, ನಾವೇ ಸೇರಿ ಒಂದು ಗುಡಿ ಮಾಡುವ ಅಂದ್ಬಿಟ್ಟು JCB ತಂದು ಕ್ಲೀನ್ ಮಾಡಿಸ್ತಾಯಿದ್ದೋ. ಆಗ ನ್ಯೂಸ್ನವ್ರು ನಿಮ್ಮಂಥ ಇವರೆಲ್ಲ ಬಂದು ಯಾವಾಗ ಪ್ರಚಾರ ಆದಮೇಲೆ GT ದೇವೇಗೌಡರು ಬೇಡಪ್ಪ ಚಿಕ್ಕದಾಗಿ ಮಾಡೋದು ಬೇಡಿ, ನಾನು ಬರ್ತೀನಿ, ನಾನು ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡುವ, ಭೂಮಿಗೆ ಏನೇನು ಬೇಕು ಎಲ್ಲ ಬಂಧನಗಳು ಮಾಡಿ ಟ್ರಸ್ಟ್ ಮಾಡ್ಕೊಂಡು ದೊಡ್ಡದಾಗೆ ಮಾಡುವ ಅಂತಂದ್ಬಿಟ್ಟು ಇವತ್ತು ಅವರೇ ಎಲ್ಲ ನಿಂತ್ಕೊಂಡು ಬಂದು ಪೂಜೆ ಮಾಡಿ ಎಲ್ಲ ಸಹಕಾರ ಮಾಡಿ ಈಗ ಇಡೀ ಜನಗಳೆಲ್ಲ ಬಂದು ಪೂಜೆ ನೋಡ್ಕೊಂಡು ಹೋಗಿ ಈಗ ಶುರು ಮಾಡುವ ಅಂತ ಹೇಳಿದ್ದಾರೆ ಸರ್. ಇವು ನಮಗೂ ತುಂಬ ಕೋಸು.
ನೀವು ಎಷ್ಟು ಜನ ಅಂತಮ್ಮಂದ್ರು ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀರಾ?
ಹೌದು ಸರ್, ನಾವು 4 ಜನ ಅಣ್ಣ ತಮ್ಮದಿರು, 4 ಜನನೂ ಸೇರ್ಕೊಂಡು ಮಾಡುವ ಅನ್ಕೊಂಡು ಮಾಡ್ದೋ. ಆವಾಗ ಗೌಡರು ಇಲ್ಲ ಬೇಡ ದೊಡ್ಡದಾಗೆ ಮಾಡುವ, ನಾವು ಕೈ ಜೋಡಿಸ್ತೀವಿ, ಈ ಭೂಮಿನ ಒಂದು ಅಲ್ಲೇಷನ್ ಮಾಡ್ಕೊಂಡು ಟ್ರಸ್ಟ್ ಮಾಡ್ಕೊಂಡೇ ಮಾಡುವ ಅಂತ ಹೇಳಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು. ನಮ್ಗೆ ಏನಪ್ಪ ಈ ಥರ ಆಗೋಯ್ತಲ್ಲ, ಹಿಂಗೆ ಮಾಡುವಾಗ ಅಂದ್ಬಿಟ್ಟು ಕೈ ಬಿಟ್ಬಿಟ್ರಲ್ಲ ಅಂದ್ಬಿಟ್ಟು ನಾವು ಬೇಜಾರಾಗಿತ್ತು. ಈಗ ಯಾವಾಗ ಬಂದು ಭರವಸೆ ಕೊಟ್ಟು ಮಾಡುವ ಅಂತ ಹೇಳಿದಾಗ ಎಲ್ಲ ಜನ ಬತ್ತಾವ್ರೆ ಹೋಯ್ತಾವ್ರೆ, ಡೈಲಿ ಬತ್ತಾನೇ ಇದ್ದರು ಜನಗಳು. ಆಮೇಲೆ ಅದಕ್ಕೆ ಏನು ಮಾಡ್ದೆ, ಬಂದವರೆಲ್ಲ ಈಗ ಮಟ್ಟ ಮಾಡಿಬಿಟ್ಟು ಮುಚ್ಚಿಬಿಟ್ಟಿತ್ತಲ್ಲ, ಹಂಗಾಗಿ ಅದನ್ನು ಓಪನ್ ಮಾಡಿಸಿ ಅದು ಕಲ್ಲು ಯಾವ ರೀತಿ ಇತ್ತು ಭೂಮಿಲಿ ಅಂತ ಮೇಲ್ಗಡೆ ಕಲ್ಲು ತೆಗೆದಾಗ ಅಲ್ಲಿಗೆ ಹೋಯ್ತು. ಅದ್ರ ಪಕ್ಕದ್ದೇ ಇದೇ ಶಿಲೆ ಅಂತ ಅಂದ್ಬಿಟ್ಟು ಜನಗಳು ನೋಡಲಿ ಅಂದ್ಬಿಟ್ಟು ಅದನ್ನು ಒಂದು ಓಪನ್ ಮಾಡವ್ರೆ. ಅದಕ್ಕೂ ಒಂದು ಪೂಜೆ ನಡೀತಾ ಇರುತ್ತೆ. ಮುಂದೆ ಹಂತ ಹಂತವಾಗಿ ಮಾಡುವ ಅಂತಂತ ಹೇಳವ್ರೆ. ನಮಗೂ ತುಂಬ ಖುಷಿ ಆಯ್ತದೆ. ಇಡೀ ನಮ್ಮ ಗ್ರಾಮದ ಜನಗಳು ಮತ್ತು ನಮ್ಮ ಹೋಬ್ಳಿ ಮೈಸೂರು ತಾಲೂಕೆ ಒಂದು ಹೆಮ್ಮೆ ಇದ್ದಂಗೆ ಇದು. ಕರ್ನಾಟಕದಿಂದ ಹೋಗಿ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಆಗೈತೆ ಶಿಲೆ ಅಂತಂದಾಗ ಅಲ್ಲಿಗೆ ಹೋಗೋಕ್ಕಾಗ್ದವರು ಇಲ್ಲೊಂದು ದೇವಾಲಯ ಆಯ್ತದೆ ಅನ್ನೋ ಭರವಸೆ ಹುಟ್ಟೈತೆ. ಇದು ಉತ್ತಮವಾಗಿ ಆದರೆ ಇಡೀ ದೈವ ಭಕ್ತರುಗಳಿಗೆಲ್ಲ ಒಂದು ರೀತಿ ಹೆಮ್ಮೆ ವಿಚಾರ. ನಮಗೂ ತುಂಬ ಖುಷಿ ಆಯ್ತದೆ. ನಾವು ಎಲ್ಲ ಎಷ್ಟು ಸಾಧ್ಯವೋ ಅಷ್ಟು ಸಹಾಯ ಮಾಡೋಕ್ಕೆ ನಾವು ತಯಾರಿದ್ದೀವಿ. ನಾವು ಅಣ್ಣ ತಮ್ಮದಿರೆಲ್ಲ ಮಾಡಬೇಕು ಅಂತಂತ ನಮ್ಮ ಮನಸ್ಸಲ್ಲಿ ಐತೆ ಸರ್, ಮಾಡಬೇಕು ಅಷ್ಟೆ.